ಈ ಬಾರಿಯ ಪ್ರಮಾಣ ವಚನ, ಸಂಸತ್ನಲ್ಲಿ ಪ್ರಮಾಣ ವಚನ ಸ್ವೀಕರಿಸುವ ಸಂದರ್ಭದಲ್ಲಿ ಅಸಾದುದ್ದೀನ್ ಓವೈಸಿ ಒಂದು ಹೇಳಿಕೆಯನ್ನ ಕೊಡ್ ಅಂದ್ರೆ ಒಂದು ಘೋಷಣೆಯನ್ನ ಕೂಗ್ತಾರೆ, ಜೈ ಪ್ಯಾಲೆಸ್ತೀನ್ ಅಂತ. ನಮ್ಮ ಭಾರತದಲ್ಲಿ ಅದು ಸಂಸತ್ನಲ್ಲಿ ಪ್ರಮಾಣ ವಚನವನ್ನ ಸ್ವೀಕರಿಸುವ ಸಂದರ್ಭದಲ್ಲಿ ಜೈ ಪ್ಯಾಲೆಸ್ತೀನ್ ಅಂತ ಕೂಗೋದು ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ತಪ್ಪು?
रसूल करीम अम्मा बाद फ़ाउज़ बिल्लाहि मिनश शैतानिर रजीम बिस्मिल्लाहिर्रहमानिर्रहीम। मैं असदुद्दीन ओवैसी, जिसे लोकसभा का रुकन मुंतखब किया गया है, अल्लाह के नाम से हल्फ उठाता हूँ कि मैं भारत के आइन पर जो क़ानून के बमुजब तय पाया है एतक़ाद रखूँगा, उसका वफ़ादार रहूँगा। मैं भारत के इक़्तिदार आला और सालमियत को बरक़रार रखूँगा और जिस ओहदे को मैं संभालने वाला हूँ इसके फ़राइज़ और वफ़ादारी से अंजाम दूंगा। जय भीम, जय मीम, जय तेलंगाना, जय फ़लस्तीन, जय फ़लस्तीन, जय फ़लस्तीन। तकबीर अल्लाह। नहमदुहु व नुसल्ली अला रसूल करीम अम्मा बाद फ़ाउज़ बिल्लाहि मिनश शैतानिर रजीम बिस्मिल्लाहिर्रहमानिर्रहीम। मैं असदुद्दीन ओवैसी, जिसे लोकसभा का रुकन मुंतखब किया गया है, अल्लाह के नाम से हल्फ उठाता हूँ कि मैं भारत के आइन पर जो क़ानून के बमुजब तय पाया है एतक़ाद रखूँगा, उसका वफ़ादार रहूँगा। मैं भारत के इक़्तिदार आला और सालमियत को बरक़रार रखूँगा और जिस ओहदे को मैं संभालने वाला हूँ इसके फ़राइज़ और वफ़ादारी से अंजाम दूंगा। जय भीम, जय मीम, जय तेलंगाना, जय फ़लस्तीन, जय फ़लस्तीन, जय फ़लस्तीन। तकबीर अल्लाह। नहमदुहु व नुसल्ली अला रसूल करीम अम्मा बाद फ़ाउज़ बिल्लाहि मिनश शैतानिर रजीम।
ಏನೋ ಕೇಳಿಸ್ಕೊಂಡವಲ್ಲ, ಓವೈಸಿ ಅವರು ಏನನ್ನ ಸಮರ್ಥಿಸ್ಕೊಂಡ್ರು, ಏನೆಲ್ಲ ಹೇಳಿಕೆಗಳನ್ನ ಕೊಟ್ರು ಅಂತ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ನಾವು ಚರ್ಚೆಯನ್ನ ಮಾಡ್ಬೇಕು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಫಸ್ಟ್ ವಕೀಲರಾದಂತಹ ದಿನೇಶ್ ಅವರು ಇವತ್ತು ನಮ್ ಜೊತೆ ಜಾಯ್ನ್ ಆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, ಹೇಳಿ ಮೇಡಮ್.
ಜೊತೆಗೆ ಇವ್ರ ಜೊತೆ ಎಂ ಜಿ ಮಹೇಶ್ ಅವರು ಕೂಡ ಬಿಜೆಪಿ ವಕ್ತಾರರಾಗಿದ್ದಾರೆ. ಇವರು ಕೂಡ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಾರೆ. ಸರ್, ನಿಮ್ಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಫಸ್ಟ್ ಆಫ್ ಆಲ್ ನಾನ್ ನಿಮಗ್ ಕೇಳೋದು ದಿನೇಶ್ ಸರ್, ಈ ರೀತಿಯ ಘೋಷಣೆಯನ್ನ ಅದು ಸಂಸತ್ನಲ್ಲಿ ನಿಂತ್ಕೊಂಡು ಘೋಷಣೆ ಕೂಗೋದು ಎಷ್ಟರ ಮಟ್ಟಿಗೆ ಸರಿ?
ಮೇಡಮ್, ನೀವು ಅಸಾದುದ್ದೀನ್ ಓವೈಸಿ ಇದನ್ನಲ್ಲ, ಇವನು ಇವನು ಹುಟ್ಟಬೇಕಾದ್ರೆ ಮೈ ತುಂಬಾ ಎನ್ನ ವಿಷವನ್ನು ಹುಟ್ ವಿಷವನ್ನು ಕಟ್ಕೊಂಡು ಒಟ್ಟಿಗೆ ಹುಟ್ಟಿ ಹುಟ್ಟಿರೋದು ಇವನು. ಇವತ್ತಲ್ಲ ಮೇಡಮ್, ಇವನು ಇವನು ಬಾಯಲ್ಲಿ ಬರೋದೆಲ್ಲ ವಿಷ ಬಿಟ್ರೆ ಒಳ್ಳೇದು ಯಾವತ್ತೂ ಬರೋದೇ ಇಲ್ಲ. ನೀವು ಮೊನ್ನೆ ಮೈ ನಮ್ಮ ಇದೇ ಕರ್ನಾಟಕದಲ್ಲಿ ರಾಜ್ಯಸಭೆ ಎಲೆಕ್ಷನ್ ಟೈಮಲ್ಲಿ ಒಬ್ಬ ನಾಸೀರ್ ಹುಸೇನ್ ಅಂತ ಯಾವಾಗ ರಾಜ್ಯಸಭೆ ಮೆಂಬರ್ ಆದ, ಅವ್ನು ಅವನು ಗೆದ್ದಾಗ್ಲೂ ಕೂಡ ನೋಡಿ, ಇದೇ ವಿಧಾನಸೌಧದೊಳಗಡೆ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ರು.
ಹೌದು ಸರ್.
ಆಮೇಲೆ ಈ ಸರ್ಕಾರ ಯಾವುದೇ ರೀತಿ ಇಲ್ಲಿವರೆಗೂ ಕೂಡ ಕಾನೂನು ಕ್ರಮ ಕೈಗೊಳ್ಳಿಲ್ಲ. ನಾನ್ ನಾನಾದ್ರೂ ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ, ಇವನು ಒಬ್ಬ ದೇಶದ್ರೋಹಿ. ಈ ಭಾರತ ದೇಶದ ನೆಲದಲ್ಲಿ ಹುಟ್ಟಿ, ತೆಲಂಗಾಣ ಸ್ಟೇಟ್ ಅಲ್ಲಿ ಹುಟ್ಟಿ, ಹೈದರಾಬಾದ್ ಅಲ್ಲಿ ಇವನು ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಈ ಭಾರತದ ಎಲ್ಲಾ ಸವಲತ್ತುಗಳನ್ನ ಪಡೆದು ಇವನು ಎಲ್ಲೋ ಒಂದ್ ಕಡೆ ಪ್ಯಾಲೆಸ್ತೈನ್ ಪಾಕಿಸ್ತಾನನ ಓಲೈಸೋ ಕೆಲಸ ಮಾಡ್ತಿದ್ದಾನೆ. ಹಾಗಾಗಿ ಇವನ್ ಮೇಲೆ ದೇಶದ್ರೋಹದ ಕಾನೂನು ಅಡಿಯಲ್ಲಿ ಪ್ರಕರಣ ದಾಖಲು ಮಾಡಿ ಈ ಕ್ಷಣ ಅವನ್ನ ಸಂಸತ್ ಸ್ಥಾನದಿಂದ ವಜಾ ಮಾಡ್ಬೇಕು, ಚುನಾವಣಾ ಆಯೋಗಕ್ಕೆ ಅರ್ಜಿ ಲೆಟರ್ ಕೊಡ್ಬೇಕು, ಇವನ್ ಮೇಲೆ ಕಂಪ್ಲೇಂಟ್ ಕೊಡ್ಬೇಕು ಅಂತ ಕೂಡ ನಾನಾದ್ರೂ ಕೂಡ ಆಗ್ರಹ ಮಾಡ್ತೀನಿ ಮೇಡಮ್.
ಓಕೆ ಸರ್, ಇನ್ನು ಮಹೇಶ್ ಅವರೇ, ನಿಮಗೂ ನಾನು ಅದೇ ಕ್ವಶನ್ ಕೇಳ್ತೀನಿ. ಸಂಸತ್ನಲ್ಲಿ ಅದು ಪ್ರಮಾಣ ವಚನವನ್ನ ಸ್ವೀಕರಿಸುವ ಸಂದರ್ಭದಲ್ಲಿ, ಪ್ರಮಾಣ ವಚನ ಸ್ವೀಕರಿಸಾದ್ಮೇಲೆ ಒಂದಷ್ಟು ಘೋಷಣೆಗಳನ್ನ ಕೂಗ್ತಾರೆ. ಆ ಸಂದರ್ಭದಲ್ಲಿ ಜೈ ಪ್ಯಾಲೆಸ್ತೀನ್ ಅಂತ ಕೂಡ ಹೇಳ್ತಾರೆ. ಇದಕ್ಕೆ ನೀವೇನು ಹೇಳ್ತೀರಾ ಸರ್?
ಮೇಡಮ್, ಇದು ಬರೀ ಯಾವುದೋ ಒಂದು ಸಾಮಾನ್ಯ ಸಂಗತಿ ಅಂತೇಳಿ ನಾವು ಇದನ್ನ ಚರ್ಚೆ ಮಾಡಬಾರ್ದು. ಇದ್ರ ಹಿಂದ್ಗಡೆ ಬಹಳ ದೊಡ್ಡದಾದಂತ ಒಂದು ಸಂಚು ಮತ್ತು ಪಿತೂರಿಯ ಭಾಗದ ಈ ಒಂದು ಪ್ರಯತ್ನ ಇವತ್ತು ಅಸಾದುದ್ದೀನ್ ಓವೈಸಿ ಮಾಡಿದೆ. ಯಾವುದೋ ಒಂದು ಬರೀ ಸ್ಲೋಗನ್ಗೋಸ್ಕರ ಅನ್ನೋದನ್ನ ಚರ್ಚೆ ಮಾಡೋದಕ್ಕಿಂತ ಅವರು ಇದ್ರ ಹಿಂದ್ಗಡೆ ಇರ್ತಕ್ಕಂತ ಅವರ ಉದ್ದೇಶ ಬಹಳ ದೊಡ್ಡದಾಗಿರ್ತಕ್ಕಂಥದ್ದು. ನೋಡಿ, ಇದು ಭಾರತದ ಒಬ್ಬ ಸಂಸದನಾಗಿ ಭಾರತದ ಸಂಸತ್ತಿನ ಒಳಗಡೆ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾ ಇರೋದು. ಆ ಪ್ರಮಾಣ ವಚನ ಸ್ವೀಕಾರ ಮಾಡ್ಬೇಕಾದಂತ ಅವ್ರು ಏನೇ ಅಂತ ಮಾಡೋಂಥದ್ದು, ನಮ್ಮ ದೇಶದ ಸಾರ್ವಭೌಮತೆ, ನಮ್ಮ ದೇಶದ ಅಖಂಡತೆಯನ್ನ ನಾನು ಕಾಪಾಡ್ತೀನಿ ಅನ್ನುವಂಥದ್ದು ಆ ಸಂಸತ್ತಿನ ಪ್ರಮಾಣ ವಚನದ ಉದ್ದೇಶ. ಯಾವ ಬೇಸಿಕ್ ಪ್ರಮಾಣ ವಚನದ ಮೂಲ ತಾತ್ಪರ್ಯ ಇದೆ, ಆ ಮೂಲ ತಾತ್ಪರ್ಯನೇ ಈ ವ್ಯಕ್ತಿ ಉಲ್ಲಂಘನೆ ಮಾಡಿರೋ. ಏನು ಸಂಸತ್ತಿನ ರೂಲ್ ನೂರ ಎರಡು ಏನ್ ಹೇಳುತ್ತೆ, ಆ ನೂರ ಎರಡನ್ನ ನೀವು ಯಾವ ಭಾಷೆಲಾರು ನೀವು ಪ್ರಮಾಣ ವಚನ ತೆಗೆದುಕೊಳ್ಳಿ, ನಮ್ಗೇನು ಆಪತ್ತಿ ಇಲ್ಲ. ನೀವು ಉರ್ದುಲಾರು ತಗೊಳ್ಳಿ, ಸಂಸ್ಕೃತದಲ್ಲಾರು ತಗೊಳ್ಳಿ, ಬೇರೆ ಭಾಷೆಯಲ್ಲಾರು ತಗೊಳ್ಳಿ. ಆದ್ರೆ ಪ್ರಶ್ನೆ ಇರ್ತಕ್ಕಂಥದ್ದು, ಅದರ ಮೂಲ ಉದ್ದೇಶ ಇರ್ತಕ್ಕಂಥದ್ದು ಈ ದೇಶದ ಸಾರ್ವಭೌಮತೆ ಮತ್ತೆ ಅಖಂಡತೆಯನ್ನ ನಾನು ಕಾಪಾಡ್ತೀನಿ. ಇದರಲ್ಲಿ ಓವೈಸಿ ಅವರು ಅದನ್ನ ಉಲ್ಲಂಘನೆ ಮಾಡಿರೋದು ಕಂಡು ಬರ್ತಾ ಇದೆ. ಒಂದು, ಅವರು ಮಹಾತ್ಮ ಗಾಂಧಿಯವರ ವಿಚಾರವನ್ನ ಕೋಟ್ ಮಾಡ್ತಾ ಇದ್ದಾರೆ. ಇದು ಆ ಒಂದು ಮಹಾತ್ಮ ಗಾಂಧಿಯವರ ವಿಚಾರಕ್ಕೋಸ್ಕರ ಆ ಆಗಿರೋದಂತಲ್ಲ. ಏನ್ ಮಹಾತ್ಮ ಗಾಂಧಿಯವರು ಇದರ ಬಗ್ಗೆ ಪಾಲಿಸ್ತೇನಿ ಬಗ್ಗೆ ಹೇಳಿರ್ತಕ್ಕಂಥದ್ದು ಒಂದು ಎಂಬತ್ತು ವರ್ಷಗಳ ಹಿಂದೆ.
ಎಂಬತ್ತು ವರ್ಷಗಳ ಹಿಂದೆ ಅವರು ಮಾತನಾಡಿರ್ತಕ್ಕಂಥ ಸಂಗತಿಯನ್ನ ಇವತ್ತು ಇವರು ಉಲ್ಲೇಖ ಮಾಡ್ತಾರೆ. ಪ್ಯಾಲೆಸ್ಟೈನಿ ವಿಚಾರವಾಗಿ ಭಾರತ ಎರಡು ಸಾವಿರದ ತನಕ ನಾವು ಪ್ಯಾಲೆಸ್ಟೈನಿಯ ಪರವಾಗಿ ನಾವು ಅವರ ಅವರಿಗೆ ಸ್ವಾತಂತ್ರ್ಯ ದೇಶ ಸಿಗಬೇಕು ಅನ್ನೋದ್ರಲ್ಲಿ ನಾವು ಕೂಡ ಇದ್ದೇವೆ. ಅವತ್ತಿನ ಪ್ಯಾಲೆಸ್ಟೀನಿಯ ನಾಯಕತ್ವ ಯಾಸರ್ ಅರಫಾತ್ಗೆ ಭಾರತದ ಅತ್ಯುನ್ನತ ಗೌರವವನ್ನು ಕೊಟ್ಟು ನಾವು ಅವರನ್ನ ಸನ್ಮಾನ ಕೂಡ ಮಾಡಿದ್ವಿ. ಆದ್ರೆ ಪ್ರಶ್ನೆ ಇರ್ತಕ್ಕಂಥದ್ದು ಬೇಸಿಕ್ ಆಗಿ ಎರಡು ಭಾಗದಲ್ಲಿ ಇದನ್ನು ಯೋಚನೆ ಮಾಡೋದು. ಯಾಕೆ ಓವೈಸಿ ಪ್ಯಾಲೆಸ್ಟೈನ್ ಅನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡುದು? ಇದನ್ನ ನೀವು ಆ ಒಂದು ಅವರ ಏನು ಸ್ಟ್ರಾಟಜಿ ಇದೆ, ನೆರೇಟಿವ್ ಬಿಲ್ಡ್ ಮಾಡಕ್ಕೆ ಏನಂತ ಹೊರಟಿದ್ರು, ಅದನ್ನ ಒಂದು ಸತಿ ನಾವು ಅವಲೋಕನ ಮಾಡಿದ್ರೆ, ಎವ್ಯಾಲ್ಯೂಯೇಷನ್ ಮಾಡೋದು ನೋಡಿದಾಗ ಇದು ಲಾಂಗ್ ರನ್ನಿಂಗ್ ಹೋಗುತ್ತೆ. ಇದು ಏನಕ್ಕೆ ಅವರು ಅದನ್ನ ಪ್ಯಾಲೆಸ್ಟೈನೇ ಅವ್ರು ಯಾಕೆ ಪ್ಲಾಟ್ ಮಾಡಿದ್ರು ಅಂತಂದ್ರೆ, ಒಂದು ಈ ದೇಶದ ಹಿಂದಿನ ಆಡಳಿತ ಕಾಂಗ್ರೆಸ್ ಏನಿತ್ತು, ಕಾಂಗ್ರೆಸ್ ಅವರು ಏನ್ ಮಾಡಿದ್ರು, ಎರಡು ಸಾವಿರದ ಏನು ತನಕ ಏನು ಇಸ್ರೇಲ್ ಇತ್ತು, ಇಸ್ರೇಲಿನ ಜೊತೆ ಸಂಬಂಧವನ್ನ, ರಾಜತಾಂತ್ರಿಕ ಸಂಬಂಧವನ್ನೇ ಭಾರತ ಇಟ್ಕೊಂಡಿತ್ತು. ಒಂದೇ ಒಂದು ಕಾರಣ ಇತ್ತು. ಏನಕ್ಕೆ ಅದು ಒಂದೇ ಒಂದು ಕಾರಣ ಇತ್ತಂದ್ರೆ, ಇಸ್ರೇಲ್ ಅವ್ರ ಜೊತೆ ಸಂಬಂಧ ಮಾಡಿದ್ರೆ ಮುಸ್ಲಿಮರ ವೋಟ್ ಬ್ಯಾಂಕ್ ನಮ್ಗೆ ಹಾಳಾಗತ್ತೆ ಅಂತ ಹೇಳಿ. ಐವತ್ತು ವರ್ಷಗಳ ಕಾಲ ಈ ದೇಶದ ಆಡಳಿತ ಇಸ್ರೇಲ್ ಜೊತೆ ಸಂಬಂಧ ಇಟ್ಕೊಂಡಿತ್ತು. ಇಸ್ರೇಲ್ ಜೊತೆ ಸಂಬಂಧವನ್ನ ಮೊದಲು ಬೆಳೆಸಿದಂತವರು ಅಟಲ್ ಬಿಹಾರಿ ವಾಜಪೇಯಿ. ಇಸ್ರೇಲ್ ಜೊತೆ ಸಂಬಂಧವನ್ನ ಭೇಟಿ ಮಾಡಿದಂತ ಮೊದಲ ಪ್ರಧಾನಿ ಯಾರು ಇದ್ರೆ ಅದು ನರೇಂದ್ರ ಮೋದಿ. ಇಸ್ರೇಲಿಗೂ ಭೇಟಿ ಕೊಡ್ತಾರೆ, ಏನಿವತ್ತು ಗಾಜಾ ಸ್ಟ್ರಿಪ್ ಅಂತ ಕರಿತೀವಿ ಆ ಪ್ರದೇಶಕ್ಕೂ ಹೋಗ್ತಾರೆ. ಅಲ್ಲಿನ ಪ್ಯಾಲೆಸ್ಟೀನಿಯನ್ನ ಏನು ಸರ್ಕಾರ ಕೊಟ್ಟಂತ ಅತ್ಯುನ್ನತ ಗೌರವವನ್ನು ಕೂಡ ಮೋದಿ ಅವರು ಸ್ವೀಕಾರ ಮಾಡ್ತಾರೆ. ಇಲ್ಲಿ ಚರ್ಚೆ ಮಾಡಬೇಕಾಗಿರೋದು ಓವೈಸಿಯ ಪಾತ್ರ. ಓವೈಸಿ ಏನ್ ಮಾಡಕ್ ಹೊರಟಿದ್ದಾರೆ, ಈ ದೇಶದ ಒಳಗಡೆ ಒಂದು ಏನು ವೋಟ್ ಬ್ಯಾಂಕ್ ರಾಜಕಾರಣದೊಳಗಡೆ ಒಂದು ಸಮುದಾಯ, ಅದರಲ್ಲೂ ಮುಸಲ್ಮಾನರು, ಮುಸಲ್ಮಾನರಿಗೆ ಒಂದು ಮೆಸೇಜ್ ಅನ್ನ ಕಳಿಸುವಂತ ಕೆಲಸ ಮಾಡ್ತಾರೆ. ಬರೀ ಭಾರತದ ಮುಸಲ್ಮಾನರಲ್ಲ, ಜಗತ್ತಿನ ಮುಸಲ್ಮಾನರ ಬಗ್ಗೆ ಅವ್ರು ಕಳಿಸ್ತಾರೆ. ಅವರು ವಕೀಲರು ದಿನೇಶ್ ಅವರು ವಿಷ ತುಂಬಿದ್ದಾರೆ ಅಂತ ಹೇಳಿದ್ರು. ವಿಷ ಅಂತಲ್ಲ, ಆ ಇಡೀ ಏನು ಇವತ್ತು ಓವೈಸಿ ಮತ್ತೆ ಅವರ ತಂದೆ ಹಿಂದೆ ಸಂಸದರಾಗಿದ್ರು, ಆ ಇಡೀ ಸಂತತಿಯೇ ಅದು ಭಾರತದ ವಿರೋಧಿ ಮತ್ತೆ ಭಾರತದ ವಿರೋಧವನ್ನ ಮಾಡಿದಂಥವ್ರು. ಅದರ ಅವರ ಇತಿಹಾಸವನ್ನ ಒಂಚೂರು ತೆಗೆದು ನೋಡಿದ್ರೆ, ಯಾವ ದೇಶದ ಒಳಗಡೆ ಭಾರತ ಸ್ವಾತಂತ್ರ್ಯ ಆದಾಗ ಭಾರತ ಜೊತೆ ಒಪ್ಪಂದ ಆಗ್ಬಾರ್ದು ಅಂತೇಳಿ ಈ ದೇಶದಲ್ಲಿ ಉಳ್ಕೊಂಡಂತ ಮೂರು ದೇ ರಾಜ್ಯಗಳು, ಆ ಮೂರು ರಾಜ್ಯಗಳಲ್ಲಿ ಒಬ್ಬ ಹೈದರಾಬಾದ್ ಹೈದರಾಬಾದ್ ನಿಜಾಮ, ಗುಜರಾತಿನ ಜುನಗಢದ ಒಬ್ಬ ರಾಜ, ಅವರು ಬಿಟ್ರೆ ಮಿಕ್ಕಿದ್ರು ಇನ್ನೆಲ್ಲರೂ ಭಾರತದ ಜೊತೆ ವಿಲೀನ ಆಗಿದ್ದಾರೆ. ಯಾವ ರಾಜ ಏನು ಹೈದರಾಬಾದಿನ ಅವತ್ತಿನ ನಿಜಾಮ ಭಾರತ ಜೊತೆ ಒಂದಾಗಲ್ಲ ಅಂತ ಹೇಳಿದ್ಮೇಲೆ ಏನು ಆಪರೇಷನ್ ಪೋಲೋ ಅಂತೇಳಿ ಪೊಲೀಸ್ ಕಾರ್ಯಾಚರಣೆ ಮಾಡಿ ಭಾರತ ಜೊತೆ ಸೇರಿಸ್ಕೊಂಡ್ರು. ಅವತ್ತು ಹಿಂದೂಗಳ ಮಾರಣ ಹೋಮವನ್ನ ಮಾಡಿದಂತ ರಜಾಕ್ರು ಇದ್ರಲ್ಲ, ರಜಾಕ್ರು ಅಂತೇಳಿ, ಆ ರಜಾಕರ ಸಂತತಿಯೇ ಈ ಓವೈಸಿ. ಯಾವ ರಜಾಕರು ನೂರಾರು ಹಿಂದೂ ಹೆಣ್ಮಕ್ಳನ್ನ ಬಲಾತ್ಕಾರ ಮಾಡಿದ್ರು, ಮಾನಭಂಗ ಮಾಡಿದ್ರು, ಅತ್ಯಾಚಾರ ಮಾಡಿದ್ರು. ಇವತ್ತಿನ ಕಲ್ಯಾಣ ಕರ್ನಾಟಕ ಇರ್ಬೋದು, ಈ ಭಾಗದಲ್ಲಿ ಮಾರಣ ಹೋಮ ಮಾಡಿದಂತ ರಜಾಕರ ಸಂತತಿನೇ, ರಜಾಕರ ಕಡೆ ನಾಯಕನೇ ಈ ಓವೈಸಿ ಅವರಪ್ಪ. ಅವರ ಇಡೀ ಮನಸ್ಥಿತಿಯೇ ಭಾರತದ ವಿರೋಧ ಮನಸ್ಥಿತಿ, ಹಿಂದೂ ವಿರೋಧಿ ಮನಸ್ಥಿತಿ. ಈ ಕಳೆದ ಹದಿನೆಂಟನೇ ಲೋಕಸಭಾ ಚುನಾವಣೆ ಒಳಗಡೆ ಸುಮಾರು ಒಂದು ಪೊಲಿಟಿಕಲ್ ಪಾರ್ಟಿ, ಅದು ಕಾಂಗ್ರೆಸ್, ತನ್ನ ಇಡೀ ಒಂದು ಪಾರ್ಟಿ ಒಂದು ಸಮುದಾಯಕ್ಕೋಸ್ಕರ ಇರುವಂತ ರಾಜಕೀಯ ಪಾರ್ಟಿಯಾಗಿ ಪರಿವರ್ತನೆ. ಈ ದೇಶದ ಒಳಗಡೆ ಮುಸಲ್ಮಾನರ ತೊಂಬತ್ತೈದು ಪರ್ಸೆಂಟ್ ಮತವನ್ನ ಈ ಬಾರಿಯ ಕಾಂಗ್ರೆಸ್ ಅವರು ತೆಗೆದುಕೊಂಡಿದ್ದಾರೆ. ಆ ತೆಗೆದುಕೊಂಡಂತ ಮತದ ಆಧಾರದ ಮೇಲೆ ಕಾಂಗ್ರೆಸ್ನವರು ಅವ್ರು ತೊಂಬತ್ತೊಂಬತ್ತು ಸ್ಥಾನ ಬಂದಿರ್ಬೋದು, ಒಂದಷ್ಟು ಓಟ್ಗಳನ್ನ ಗಳಿಸಿರ್ಬೋದು. ಇಡೀ ಜಗತ್ತಿನಲ್ಲಿ ಏನೆಲ್ಲ ಘಟನೆ ಆದ ತಕ್ಷಣ ಇಲ್ಲಿಯ ಮುಸಲ್ಮಾನರು ಬಡಿದಕ್ಸುವಂತ ಕೆಲಸ ಮಾಡಕ್ಕೆ ಇದ್ರ ಹಿಂದ್ಗಡೆ ಇರುವಂತ ಪಿತೂರಿ, ಇದ್ರ ಹಿಂದ್ಗಡೆ ಇಂತ ಇರುವಂತ ಇನ್ನೊಂದು ಪಿತೂರಿ ಏನಮ್ಮ ಅಂತಂದ್ರೆ ದಾರುಲ್ ಅರಬ್ ಅಂಡ್ ದಾರುಲ್ ಇಸ್ಲಾಂ ಅಂತ ಹೇಳಿ. ದಾರುಲ್ ಅರಬ್ ಅಂತಂದ್ರೆ ನಾವು ಇಸ್ಲಾಂ ಒಂದ್ ಕಾಲದಲ್ಲಿ ಬೇರೆಯವರಿಂದ ಆಳಲ್ ಆಳಲ್ಪಡ್ತಾ ಇದ್ದೀವಿ. ಈ ದೇಶವನ್ನ ಇಸ್ಲಾಮಿನ ಆಧಾರದಲ್ಲಿ, ಶರೀಯತ್ತಿನ ಆಧಾರದ ಮೇಲೆ, ಅಂದ್ರೆ ಮತೀಯವಾಗಿ ಥಿಯೋಕ್ರಸಿ ದೇಶದಲ್ಲಿ ಭಾರತವನ್ನ ಆಳ್ಬೇಕು ಅಂತೇಳಿ ಅನೇಕ ವರ್ಷಗಳ ಇವರ ಹುನ್ನಾರ. ಆ ಹುನ್ನಾರದ ಭಾಗವಾಗಿ ಈ ದೇಶದ ಮುಸಲ್ಮಾನರನ್ನ ಬಡಿದೆಬ್ಬಿಸುವಂತ ಕೆಲಸ ಮಾಡುವಂತ, ಯಾರೋ ಫ್ರೆಂಡ್ಸ್ ಒಳಗಡೆ ಯಾರೋ ಒಬ್ರು ಕಾರ್ಟೂನ್ ಬರೀತಾರೆ. ಆ ಕಾರ್ಟೂನ್ ಬರೆದ್ರೆ ಭಾರತದೊಳಗಡೆ ಅದು ಎಲ್ಲ ಕರ್ನಾಟಕದ ಮಂಗಳೂರಿನಲ್ಲೂ ಮುಸಲ್ಮಾನರು ಹೋರಾಟ ಮಾಡ್ತಾರೆ. ಇನ್ ಯಾರೋ ಯಾವ್ದೋ ದೇಶದೊಳಗಡೆ ಏನೋ ಮಾತನಾಡ್ತಾ ತಕ್ಷಣ ಇಲ್ಲಿಯೇ ಮುಸಲ್ಮಾನರು ರಸ್ತೆಗೆ ಬಿದ್ದು ಗಲಾಟೆ ಮಾಡ್ತಾರೆ. ಯಾರೋ ಏನೋ ಆಪತ್ತಿ ಜನಕ್ಕಾದಂತ ಏನೋ ಒಂದು ಟ್ವಿಟರ್ ಮಾಡ್ಕೊಂಡ್ರೆ ಇಲ್ಲಿ ಮಾಡ್ತಾರೆ. ಅದೇ ದುರ್ದೈವ ಈ ಓವೈಸಿಗೆ ಅನ್ನಿಸ್ತಿಲ್ಲ. ಇವ್ರದೇ ಮುಸಲ್ಮಾನರು ಬಾಹುಳ್ಯ ಇರುವಂತ ಶ್ರೀ ಕಾಶ್ಮೀರದಲ್ಲಿ ಅಲ್ಲಿಯ ಹಿಂದೂಗಳನ್ನ ಅವ್ರದೇ ದೇಶದಲ್ಲಿ ನಿರಾಶ್ರಿತರಾಗಿ ಕಳಿಸುವಂತ ಸ್ಥಿತಿ ನಿರ್ಮಾಣ ಮಾಡಿ, ಕಾಶ್ಮೀರದಲ್ಲಿ ರಕ್ತ ಕ್ರಾಂತಿ ಮಾಡಿ, ಕಾಶ್ಮೀರದಲ್ಲಿ ಕಲ್ಲುಗಳನ್ನ ಎಸೆದು ಕಾಶ್ಮೀರ ಅಂತಕ್ಕಂಥದ್ದನ್ನ ಆ ಪ್ರಕ್ಷುಬ್ಧ ಮಾಡದಂತ ಇವ್ರಿಗೆ ಅಲ್ಲಿಯ ಹಿಂದೂಗಳ ಬಗ್ಗೆ ಮಾತನಾಡಬೇಕು ಅಂತ ಅನ್ನಿಸ್ತಿಲ್ಲ. ಇವರು ದೂರದ ಎಲ್ಲೋ ಪ್ಯಾಲೆಸ್ಟೈನ್, ಪ್ಯಾಲೆಸ್ಟೈನ್ ವಿಚಾರವಾಗಿ ಭಾರತ ಸಹಾನುಭೂತಿ ಇದೆ, ಭಾರತ ಪ್ಯಾಲೆಸ್ಟೈನ್ ಸ್ವತಂತ್ರ ದೇಶ ಆಗ್ಬೇಕು ಅಂತ ನಮ್ಮ ನೀತಿಯು ಕೂಡ ಇದೆ, ಅದ್ರಲ್ಲಿ ಎರಡನೇ ಮಾತಿಲ್ಲ. ಪ್ಯಾಲೆಸ್ಟೈನಿಗೂ ಓವೈಸಿಗೂ ಏನು ಸಂಬಂಧ?
ಇವನೇನು ಪ್ಯಾಲೆಸ್ಟೈನ್ ಗೆದ್ದಿದ್ದಾರ? ಈ ವ್ಯಕ್ತಿ ಗೆದ್ದಿರ್ತಕ್ಕಂಥದ್ದು ಭಾರತದಲ್ಲಿ. ಇವನ್ ತಿನ್ನೋ ಅನ್ನ ಭಾರತದ್ದು, ಇವ್ರ ಉಸಿರಾಡೋ ಗಾಳಿ ಭಾರತದ್ದು, ಇವನ್ ಮೈಯಲ್ಲಿ ಹರಿಯೋ ರಕ್ತ ಇದು ಭಾರತದ್ದು. ಈ ದೇಶದಲ್ಲಿ ತಿಂದು, ಈ ದೇಶದ ಸಂಸತ್ತನಾಗಿ, ಈ ದೇಶದ ಸಂಸತ್ತಿನ ದುಡ್ಡು ತಗೊಂಡ್ಬಿಟ್ಟು, ಈ ದೇಶದ ಅಧಿಕಾರ ಚಲಾಯಿಸಿ ಈ ನನ್ ಮಗ ಜಗತ್ತಿನಲ್ಲಿ ಪ್ಯಾಲೆಸ್ಟೈನ್ ಬಗ್ಗೆ ಸಹಾನುಭೂತಿ ಮಾಡ್ತಾನೆ ಅಂತಂತಂದ್ರೆ ಇವನಿಗೆ ಬರೀ ದೇಶದ್ರೋಹ ಸೆಡೇಷನ್ ಅಷ್ಟೇ ಅಂತಲ್ಲ, ಜನ ಇವತ್ತು ಅರ್ಥಕೊಳ್ಬೇಕಾಗಿದೆ. ಜನ ಏನಂತಂದ್ರೆ ವಕೀಲರು ಹೇಳುದು ಅವರನ್ನ ಕಾನೂನು ರೀತಿ ಅವ್ರದ ಅವರನ್ನ ವಜಾ ಮಾಡಬೇಕು. ಯಾರೋ ಹೋಗಿದ್ದಾರೆ, ಕೋರ್ಟ್ಗೂ ಕೂಡ ಹೋಗಿದ್ದಾರೆ, ಅವ್ರನ್ನ ವಜಾ ಮಾಡ್ಬೋದು. ಆದ್ರೆ ವಜಾ ಮಾಡಿದ ಕೂಡಲೇ ಈ ಮನಸ್ಥಿತಿಯನ್ನ ಬದಲಾವಣೆ ಮಾಡಕ್ಕಾಗಲ್ವಲ್ಲ. ಈ ಮನಸ್ಥಿತಿ ಬದಲಾವಣೆ ಮಾಡಬೇಕು ಅಂದ್ರೆ ಓವೈಸಿ ಅವರ ಮನಸ್ಥಿತಿ ಬದಲಾವಣೆ ಆಗ್ಬೇಕು ಅಂತಂದ್ರೆ ನಾವು ಅನ್ಕೋಬೇಕಾಗಿದೆ, ನಮ್ಮ ಮನೆಯ ಬಾಗಿಲಿಗೆ ಯುದ್ಧವನ್ನ ತಂದಿಟ್ಟಿದ್ದಾರೆ. ನಾವು ಯಾವುದೋ ಒಂದು ಗ್ಯಾರಂಟಿ, ಯಾವುದೋ ಒಂದು ಆಮಿಷಕ್ಕೆ, ಯಾವುದೋ ಒಂದು ನಮ್ಮ ಜಾತಿ ಕಾರಣಕ್ಕೆ ನಾವು ಓಟನ್ನ ನಾವು ಕೊಡೋದು ಹೋಗ್ಬಿಟ್ರೆ ಇದೇ ತರ ಓವೈಸಿ ಅಂತ ವ್ಯಕ್ತಿಗಳು ಗೆದ್ದು ಬರ್ತಾರೆ. ನಾನು ಹೇಳುವಂಥದ್ದು ಯುದ್ಧ ಗಡಿಗಳಲ್ಲಿ ಇಲ್ಲ, ಯುದ್ಧ ಗಡಿಗಳಲ್ಲಿ ಆಗ್ತಾ ಇಲ್ಲ. ಯುದ್ಧ ಆಗ್ತಾ ಇರುವಂತದ್ದು ನಮ್ಮ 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 ರಸ್ತೆಗೆ ಬಂದ್ಬಿಟ್ಟಿದೆ, ನಮ್ಮ ನಮ್ಮ ಊರಿಗೆ ಯುದ್ಧ ಬಂದಿದೆ, ಯುದ್ಧ ಪ್ರಾರಂಭ ಆಗ್ಬಿಟ್ಟಿದೆ. ಯುದ್ಧ ಯಾವ ರೀತಿ ಪ್ರಾರಂಭ ಮಾಡಿದ್ದಾರೆ ಅಂತಂತಂದ್ರೆ ನಮ್ಮ ಮನಸ್ಸು ಮನಸ್ಸುಗಳಲ್ಲಿ ಯುದ್ಧ ಪ್ರಾರಂಭ ಮಾಡಿದೆ. ಈ ದೇಶದ ಒಳಗಡೆ ಹನುಮಾನ್ ಚಾಲೀಸ ಹೇಳಕ್ಕೆ ಹೆದರಿಕೆ ಆಗ್ತಾ ಇದೆ, ರಾಮನ ಹೆಸರು ಹೇಳಕ್ಕೆ ಹೆದರಿಕೆ ಆಗ್ತಾ ಇದೆ. ಆಡು ಹಗಲೇ ಹಿಂದೂ ಹೆಣ್ಮಕ್ಳನ್ನ ದಾರುಣವಾಗಿ ಕೊಲ್ಲಲ್ಪಡ್ತಿದ್ದಾರೆ. ಹಿಂದೂ ಹೆಣ್ಮಕ್ಳನ್ನ ಲವ್ ಜಿಹಾದ್ ಮುಖಾಂತರ ಅವ್ರನ್ನ ಮತಾಂತರ ಮಾಡ್ತಾ ಇದ್ದಾರೆ. ಹಿಂದೂಗಳ ಇವತ್ತು ನೋಡ್ತಾ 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 ಭಾರತದ ಡೆಮೋಗ್ರಫಿ ಬದಲಾವಣೆ ಆಗ್ತಾ ಇದೆ. ಭಾರತದ ಜನಸಂಖ್ಯೆ ನೋಡ್ತಾ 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 ಒಂದು ದೊಡ್ಡ ಸಂಖ್ಯೆ ಆಗ್ತಿದೆ. ಅವ್ರು ಹೇಳ್ತಾ ಇದ್ದಾರೆ, ನಗನಗ್ತಾ ನಾವು ಪಾಕಿಸ್ತಾನವನ್ನ ತೆಗೆದುಕೊಂಡ್ವಿ, ಹೋರಾಟ ಹೋರಾಟ ಮಾಡ್ತಾ ಹಿಂದೂಸ್ತಾನವನ್ನ ತೆಗೆದುಕೊಳ್ತೇವೆ ಅಂತೇಳಿ. ನಲವತ್ತ ಏಳಕ್ಕೆ ನೂರು ವರ್ಷ ಆಗ್ತದೆ ಭಾರತ. ನಲವತ್ತೇಳರ ಬೆಳೆಗೆ ಭಾರತವನ್ನ ಇಸ್ಲಾಂ ದೇಶ ಮಾಡಬೇಕು ಅನ್ನೋ ಅಂತ ಹುನ್ನಾರ ಮಾಡ್ಕೊಂಡಿದ್ದಾರೆ. ಆ ದಿಕ್ಕಿನಲ್ಲಿ ಬಹಳ ದೊಡ್ಡದಾದಂತ ಈ ತರ ಶಕ್ತಿಗಳು ಈ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಭಾರತದ ಸಂಸತ್ತಿನ ಒಳಗಡೆ ನಿಂತ್ಕೊಂಡ್ಬಿಟ್ಟು ಭಾರತದ ವಿರೋಧವನ್ನ, ಭಾರತವನ್ನ ದುರ್ಬಲ ಮಾಡುವಂತ ಮಾತುಗಳನ್ನ ಆಡ್ತಾ ಇದ್ದಾರೆ. ದಿನೇಶ್ ಅವ್ರು ಹೇಳಿದ್ರು, ಮೈ ಕರ್ನಾಟಕದ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಹೇಳಿದ್ರು ಅಂತೇಳಿ. ಬರೀ ಪಾಕಿಸ್ತಾನ್ ಜಿಂದಾಬಾದ್ ಅಂತಲ್ಲ, ಇಡೀ ಮೌನ ಮನಗಳಲ್ಲಿ ಈ ತರದ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಇವತ್ತು ನಾವು ಜಾಗೃತರಾಗ್ಬೇಕಾಗಿದೆ. ದೇಶದ ಸಲುವಾಗಿ ನಾವೆಲ್ಲರೂ ಬದುಕಬೇಕಾಗಿದೆ. ಯಾಕೆ ದೇಶದ ಸಲುವಾಗಿ ನಾವು ಮಾಡ್ಬೇಕಾಗಿದೆ ಅಂತಂದ್ರೆ, ನಾವೆಲ್ಲರೂ ಒಂದಾಗಿ ಮಾತ್ರ ಇವ್ರನ್ನ ಯಾವ್ದೋ ಕಾನೂನಿಂದ ವಜಾ ಮಾಡ್ಬಿಟ್ರೆ ಇವ್ರನ್ನ ಮಹಾ ಇನ್ನೊಮ್ಮೆ ಕೂಡ ಯಾರು ಕೂಡ ಭಾರತದ ಒಳಗಡೆ ಈ ತರ ಭಾರತದ ವಿರೋಧದ ಒಂದೇ ಒಬ್ಬ ಯೋಚನೆ ಮಾಡದೇ ಇರ್ತಕ್ಕಂಥ ಮನಸ್ಥಿತಿ ಇಲ್ದಿರುವಂತ ವ್ಯಕ್ತಿಗಳನ್ನ ಇರೋ ತರ ನಮ್ಮ ಜಾಗೃತಿ ಆಗ್ಬೇಕು. ನಾವು ಒಮ್ಮೆ ನಾವು ಇಡೀ ಭಾರತ ಈ ಹಿಂದೂ ಎದ್ದು ನಿಂತ್ರೆ ಭಾರತ ಎದ್ದು ನಿಂತ್ಕೊಳ್ಳುವಂತದ್ದಾಗ್ಬೇಕು. ಯಾವಾಗ ಒಂದು ಅರ್ಥ ಮಾಡ್ಕೊಳ್ಳಿ, ಎಲ್ಲಿ ದುರ್ಬಲರು ಇರ್ತಾರೆ ಅಲ್ಲಿ ದೇವರು ಇರೋದಿಲ್ಲ. ನಾವು ಸಿಂಹದ ರೀತಿ ಶಕ್ತಿವಂತರಾಗ್ಬೇಕು. ನಮ್ಮ ಶಕ್ತಿಯನ್ನ ನೋಡಿದಾಗ ಮಿಕ್ಕಿದವರಿಗೆ ಭಯ ಆಗ್ಬೇಕು. ಯಾವಾಗ ಸ್ವಯಮೇವ ಮೃಗೇನಿತ ಅಂತ ಹೇಳ್ತಾರೆ, ಒಮ್ಮೆ ಸಿಂಹದ ಧ್ವನಿ ಕಾಡಿನಲ್ಲಿ ಬಂದ್ರೆ ಮಿಕ್ಕೆಲ್ಲ ಪ್ರಾಣಿಗಳು ಅಡಿಗೆ ಹೋಗ್ತಾರೋ, ಇಡೀ ಹಿಂದೂ ಜನಮಾನಸದ ಧ್ವನಿ ಎದ್ದೇಳಬೇಕು, ಇಡೀ ಹಿಂದೂ ಸಮಾಜ ಎದ್ದು ನಿಂತ್ಕೋಬೇಕು. ಒಮ್ಮೆ ಹಿಂದೂ ಗರ್ಜನೆ ಮಾಡಿದ್ರೆ ಇಂಥ ಯಾರು ಕುನ್ನಿಗಳಿದಾರಲ್ಲ ನಾಯಿಗಳು, ಇವರೆಲ್ಲ ಧ್ವನಿಗಳು ಅಡಿಗೆ ಹೋಗ್ಬೇಕು. ಓವೈಸಿ ಅಂತವ್ರಿಗೆ ಅನ್ನಿಸ್ಬೇಕು. ಇನ್ನೊಮ್ಮೆ ಅವನು ಮಾತನಾಡ್ಬೇಕಾದ್ರೆ ಅವನು ಯೋಚನೆ ಮಾಡ್ಬೇಕು, ನಾನು ಭಾರತದ ನೆಲದಲ್ಲಿ ಈ ತರ ಮಾತನಾಡಬಾರ್ದು, ಭಾರತದ ಜನ ನನ್ನ ನನ್ನನ್ನ ಕ್ಷಮಿಸೋದಿಲ್ಲ, ಅದಕ್ಕೆ ತಕ್ಕದಾದಂತ ಉತ್ತರ ಕೊಡ್ತಾರೆ ಅಂತ. ಆ ರೀತಿ ನಾವೆಲ್ಲ ಒಂದಾಗ್ಬೇಕಾಗಿದೆ. ನಾವು ಈಗ ಡಿಬೇಟ್, ನಿಮ್ಮ ಈಡನ್ ಟಿವಿಲಿ ಡಿಬೇಟ್ ಆಗ್ಬೋದು, ಚರ್ಚೆ ಆಗ್ಬೋದು, ಒಂದು ಒಂದಷ್ಟು ಜನ ಈ ಟಿವಿ ಚರ್ಚೆಗಳನ್ನ ನೋಡ್ತಾರೆ. ಅದು ಇಲ್ಲಿ ನಿಲ್ಲಬಾರ್ದು. ಇದು ನಾನು ಹೇಳುವಂಥದ್ದು ನಮ್ಮ ಮನಸ್ಸಿನ ಒಳಗಡೆ ಇವತ್ತು ಇನ್ನೆಂದಿಗಿಂತ ನಾವು ದೇಶಕ್ಕೋಸ್ಕರ ಬದುಕೋದಂತದ ಅವಶ್ಯಕತೆ ಇದೆ. ಯುದ್ಧ ನಮ್ಮ ಮನೆ ಬಾಗಿಲಿಗೆ ಬಂದಾಗಿದೆ, ನಾವೆಲ್ಲರೂ ತಯಾರಾಗ್ಬೇಕಾಗಿದೆ. ನಾವು ಇದೇ ಏನು ಪ್ಯಾಲೆಸ್ಟೀನಿಯನ್ನ ಈಗ ಹೇಳಿದ್ರು, ಪ್ಯಾಲೆಸ್ಟೀನಿಯನ್ನ ಹೇಳಬೇಕಾದ್ರೆ ಪಕ್ಕದ ಇಸ್ರೇಲಿನ ಒಂದು ಆ ಅವರ ಪ್ರಯತ್ನ ಮತ್ತೆ ಅವರ ದೇಶ ಪ್ರೇಮವನ್ನ ನಾವೆಲ್ಲ ಅರ್ಥಕೋಬೇಕು. ತನ್ನ ದೇಶ ಸಲುವಾಗಿ ಪ್ರಧಾನಿನೂ ಸಹ ಯುದ್ಧ ಭೂಮಿಲಿ ಗನ್ನಿಟ್ಕೊಂಡು ಯುದ್ಧ ಮಾಡ್ತಾ ಇದ್ದಾರೆ. ಏನಕ್ಕಂದ್ರೆ ತನ್ನ ಮಾತೃಭೂಮಿ ಸಲುವಾಗಿ ಒಂದ್ ಸಣ್ಣ ಪುಟ್ಟ ಇಸ್ರೇಲ್ ದೇಶ ಸುತ್ತ ವೈರಿಗಳ ದೇಶಗಳನ್ನ ಎದುರು ಮಾಡ್ಕೊಂಡು ಮಾಡ್ತಾ ಇದೆ. ನಮಗೊಂದು ಒಂದು ಆದರ್ಶದ ಅನುಕರಣೆ ಇದು ನಮ್ಗೆ. ನಾವು ಕೂಡ ಇವತ್ತು ತಯಾರಾಗ್ಬೇಕಾಗಿದೆ. ಇವತ್ತು ಇವತ್ತು ಆ ಇಸ್ರೇಲಿಗರು ತಮ್ಮ ತಾಯ್ನಾಡನ್ನ ಉಳಿಸ್ಕೊಳಕ್ ಹೇಗೆ ತಯಾರಾಗಿದ್ದಾರೋ, ನಾವು ನಮ್ಮ ದೇಶವನ್ನ ಉಳಿಸ್ಕೊಳಕ್ ತಯಾರಾಗ್ಬೇಕಾಗಿದೆ. ಇದು ಬರೀ ನೀವು ಯಾವುದೋ ಒಂದು ಸ್ಲೋಗನ್ ಅನ್ಕೋಬೇಡಿ, ಇದು ಬರೀ ಯಾವುದೋ ಒಂದು ಐಸೋಲೇಟೆಡ್ ಇನ್ಸಿಡೆಂಟ್ ಅಲ್ಲ. ಇದು ಉದ್ದೇಶಪೂರ್ವಕವಾಗಿ ಇದನ್ನ ಬಿತ್ತಿರ್ತಕ್ಕಂಥ ಬೀಜ ಬಿತ್ತಿರ್ತಕ್ಕಂಥದ್ದು. ಇದು ಮತ್ತಷ್ಟು ವೈಲ್ಡ್ ಫೈರ್ ಆಗಿ ಇಡೀ ದೇಶದ ಉದ್ದಗಲಕ್ಕೂ ಹೋಗ್ಬೇಕು ಅಂತೇಳಿ ಈ ತರದ ದೇಶ ದುರ್ಬಲಗೊಳಿಸ್ಬೇಕು ಅನ್ನುವಂತ ಅನೇಕ ಶಕ್ತಿಗಳಿದ್ದಾರೆ. ಆ ಶಕ್ತಿಗಳು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಒಂದಾಗಿ ಈ ದೇಶವನ್ನ ದುರ್ಬಲ ಮಾಡಬೇಕು ಅಂತ ಪ್ರಯತ್ನ ಮಾಡಿದ್ರು. ಆ ಪ್ರಯತ್ನ ಇದು ನಿಂತಿಲ್ಲ. ಆ ಪ್ರಯತ್ನ ಮುಂದುವರಿಸದಿರೋ ಭಾಗ ಈ ಇವತ್ತಿನ ಇವರ ಬಾಯಿಂದ ಬಂದಿರುವಂತ ಈ ಪ್ಯಾಲೆಸ್ಟೀನಿಯ ಹೇಳಿಕೆ. ಆದ್ರಿಂದ ತಾವು ಅಟ್ಲೀಸ್ಟ್ ಡಿಜಿಟಲ್ ಟಿವಿ ಒಳಗಾದ್ರೂ ತಾವು ಈ ಒಂದು ಚರ್ಚೆಯನ್ನ ತೆಗೆದುಕೊಂಡಿದ್ದೀರಿ.
ಈ ಚರ್ಚೆಯನ್ನ ಇಲ್ಲಿ ನಿಲ್ಲಿಸ್ಬೇಡಿ. ಈ ಚರ್ಚೆ ಇಡೀ ಕರ್ನಾಟಕದ ಮನೆ ಮನೆಗಳಿಗೂ ತಲುಪೋ ತರ ಮಾಡಿ ಮಾಡಿ ಇದರ ಹಿಂದ್ಗಡೆ ಇರ್ತಕ್ಕಂತ ಅವರ ಏನು ಒಂದು ಪಿತೂರಿ ಇದೆ, ಕಾನ್ಸ್ಪಿರಸಿ ಇದೆ, ಆ ಕಾನ್ಸ್ಪಿರಸಿಯನ್ನ ತಿಳಿಸುವಂತದ್ದು ಮಾಡಿ. ಅವರ ಕಾನ್ಸ್ಪಿರಸಿ ಇರ್ತಕ್ಕಂಥದ್ದು it is not limited to Palestine. ಪ್ಯಾಲೆಸ್ತೇನಿನ ಹೆಸರು ಒಳಗಡೆ ಇಲ್ಲಿಯ ಮುಸಲ್ಮಾನರಿಗೆ ಹೇಳಬೇಕಾಗಿರದೆ ನಾವು ಹೇಗೆ ಹೋರಾಟವನ್ನ ಮಾಡಬೇಕು ಅನ್ನೋಕ್ಕೋಸ್ಕರ, ಅವರನ್ನ ಬಡಿದೆಬ್ಸಕ್ಕೋಸ್ಕರ, ಅವರಿಗೋಸ್ಕರ ನಾವಿದ್ದೀವಿ ಅನ್ನೋಕ್ಕೋಸ್ಕರ, ಮುಸಲ್ಮಾನರಿಗೋಸ್ಕರ ನಾವಿದ್ದೀವಿ ಅನ್ನೋಕ್ಕೋಸ್ಕರ, ಮುಸಲ್ಮಾನರಿಗೋಸ್ಕರ ಇಡೀ ಸಂಸತ್ತು ಅನ್ನುವಂಥದ್ದು ಒಂದು ನೆರೇಷನ್ ಅನ್ನ ಬಿಲ್ಡ್ ಮಾಡೋಕ್ಕೋಸ್ಕರ ಈ ಇವರು ಯಾರು ಓವೈಸಿ ಮಾಡಿರ್ತಕ್ಕಂತ ಒಂದು ಪ್ರಯತ್ನ ಇದನ್ನ ವಿಫಲ ಮಾಡ್ಲೇಬೇಕು. ನಾವೆಲ್ಲರೂ ಒಂದಾಗಿ ನಮ್ಮ ರೋಷದ ಅಗ್ನಿ ಪ್ರವಾಹಕ್ಕೆ ಇವ್ರು ಕೊಚ್ಚೋಗೋದೆಲ್ಲ ಸುಟ್ಟೋಗ್ಬೇಕು. ಅಷ್ಟ್ರ ಮಟ್ಟಿಗೆ ನಾವು ಒಂದಾಗ್ತೀವಿ.